ಕಮಿಷನ್ ಏನ್ ನಾನು ಹೇಳುದು ನಿಮ್ಗೆ ಅರ್ಥ ಆಗ್ತದಾ ಇಲ್ವಾ ಭಾಷೆ ಅರ್ಥ ಆಗ್ತದೆ ನಿಮಗೆ ಇಲ್ವಾ ಆ ರೋಡೆಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕಂದ್ರೆ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ ಏನಾಯ್ತು ನಿಮ್ಗೆ ಎಷ್ಟು ಸಲ ಹೇಳಬೇಕು ಏನ್ ಎಲ್ಲ ನಾಳೆ ಅಂತ ಮೊನ್ನೆ ನಿಮ್ಮ ಹತ್ರ ಹೇಳಿಲ್ವ ನಾನು ಮೂರು ದಿವಸ ಅಲ್ಲಿ ಮಾಡಬೇಕು ಅಂತ ನೀವು ಎಲ್ಲಿ ಮಾಡಿದಾರೆ ಎಲ್ಲಿ ಮಾಡಿದಾರೆ ಹೇಳಿ ಕೊಟ್ಟ ಕೊಟ್ಟು ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅಂತ ಹೇಳಿದೆ ವೈ ಯು ಟೇಕಿಂಗ್ ಎವ್ರಿಥಿಂಗ್ ಲೈಟ್ ಇಂಜಿನಿಯರ್ ಮತ್ತೆ ಕಮಿಷನರ್ ಆಗಿರುವುದು ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಅವನು ಇಂಜಿನಿಯರ್ ತಲೆ ಇದು ಕಟ್ಟಿದ ಅವನಿಗೆ ನಾಳೆ ಕೆಲಸ ಎಲ್ಲಾದ್ರೂ ಆಗದಿದ್ರೆ ಮತ್ತೆ ಏನ್ ಮಾಡ್ತಾನೆ ಅಂತ ಕೇಳಿ ಏನ್ ನಿಮಗೆ ನಾವು ಲೈಟ್ ಆಗಿದೆ ಇಲ್ಲಿ ಕೇಳಿದು ಜನ ಇಲ್ಲಿ ಸಾಯ್ತಾರೆ ಹೋಗ್ಲಿಕ್ಕೆ ಆಗುದಿಲ್ಲ ನಾನು ಮೊನ್ನೆ ಹೇಳಿದಿನಿ ಮೂರು ದಿವಸ ಅಲ್ಲಿ ಕೆಲಸ ಮಾಡಬೇಕು ಅಂತ ಯಾಕೆ ವೈ ಯು ಆರ್ ಟೇಕಿಂಗ್ ಲೈಟ್ ಏನಾಗಿದೆ ನೋಡಿದ್ರೆ ನೀವು ವರ್ಕ್ ಸ್ಟಾರ್ಟ್ ನೀವು ಯಾವಾಗ ನೋಡಿದ್ರೆ ನೀವು ಬೆಂಗಳೂರಲ್ಲಿ ಅಲ್ಲಿ ಇರ್ತೀವಿ ಸ್ಟಾರ್ಟ್ ಆಗಿದೆ ಎಲ್ಲಿ ನಾನು ಅಲ್ಲೇ ಹೋಗ್ತಾ ಇದ್ದೀನಿ ಎಲ್ಲಿ ಸ್ಟಾರ್ಟ್ ಆಗಿದೆ ಒಂದು ವಾರದಲ್ಲಿ ಮಾಡುವುದ ಕೆಲಸ ಆ ರಾಧಾಕೃಷ್ಣ ಅವನಿಗೆ ಉಪ್ಪಿನ ಅಂಗಡಿ ಅವರಿಗೆ ಕ್ವಾಲಿಟಿ ಕೆಲಸ ಮಾಡ್ತಾರೆ ಅಂತ ಹೇಳಿದೀನಿ ನೀವು ಸೀದಾ ವೈ ಯು ಆರ್ ಟೇಕಿಂಗ್ ವೆರಿ ಲೈಟ್ ನೀವು ಇಂಜಿನಿಯರ್ ಹತ್ರ ಬಿಟ್ರೆ ನೀವು ಕಮಿಷನ್ ರಾಕೆ ಮತ್ತೆ ಏನ್ ಮಾತಾಡುದ್ರಿ ನೀವು ವರ್ಕರ್ಸ್ ಡನ್ ಆರ್ ನಾಟ್ ಇಟ್ ಅಲ್ಲಿ ಏನ್ ಮಾತಾಡುದು ನೀವು ಒಂಬತ್ತು ದಿವಸ ಆಯ್ತು ಇಲ್ಲಿ ವರ್ಕ್ ಆಗಿದೆಯಾ ನೋಡಿ ರೋಡ್ ಆಗಿದೆ ಅಂತ ನೋಡಿ ನೀವು ನೀವು ಮಾತಾಡಿದ್ರೆ ಕೆಲಸ ಆಗಿದೆ ಎಲ್ಲಿದೆ ನಾನು ಮೊನ್ನೆ ಹೇಳಿಲ್ಲ ನಿಮಗೆ ಮೂರು ದಿವಸ ಅಲ್ಲಿ ಮಾಡಿ ಆಮೇಲೆ ಟೆಂಡರ್ ಮಾಡಿ ಅವ್ರಿಗೆ ಕೊಡಿ ಅಂತ ಎಲ್ಲಿ ಮಾಡಿದ್ರಿ ಕೆಲಸ ನಿಮಗೆ ಆಗೋದಿದ್ರೆ ನಾನು ಕೆಲಸ ಶುರು ಮಾಡಿ ಹಾಗಾದ್ರೆ ನನಗೆ ಗೊತ್ತಿದೆ ಹೇಗೆ ಮಾತಾಡ್ಬೇಕು ಮಾಡ್ಬೇಕು ಅಂತ ಮರಿ ಲೈಟ್ಲಿ ಆರ್ ಯು ಕಮಿಷನರ್ ಫಾರ್ ಎವ್ರಿಥಿಂಗ್ ತಿಂಗ್ ಯು ಆರ್ ಗಿವಿಂಗ್ ಟು ಯುವರ್ ಸಪೋರ್ಟ್ ನೆಟ್ ಯಾವಾಗ ನೋಡಿದ್ರೆ ಬ್ಯಾಂಗ್ಳೂರ್ ಅಲ್ಲಿ ಅಲ್ಲಿ ಇಲ್ಲಿ ಅಂತ ಹೇಳ್ತೀರಿ ನೀವು ಕೆಲಸ ಇಲ್ಲಿ ಬರುವಾಗ ಹೇಳಿದ್ರಿ ಹಾಗೆ ಮಾಡ್ತೀನಿ ಸರ್ ಹೀಗೆ ಮಾಡ್ತೀನಿ ಅಂತ ನಾನು ಎರಡು ಮೂರು ಸಲ ಹೇಳಿದೆ ನೋಡಿ ಡೋಂಟ್ ಟೇಕ್ ಲೈಟ್ಲಿ ಇಲ್ಲಿ ರೋಡೆಲ್ಲ ಹಾಲನ್ನು ಮಾಡ್ಲಿಕ್ಕೆ ಕಮಿಷನ್ ಹಾಕಿ ನೀವು ನಾಳೆ ಕೆಲಸ ಶುರುವಾಗಬೇಕು ಐ ಸೀರಿಯಸ್ ನಾಳೆ ಎಲ್ಲಾದ್ರೂ ನಾನು ಮೊನ್ನೆ ರಾಧನ್ ನನಗೆ ಕೊಡಿ ಅಂತ ಹೇಳಿದೆ ಏನಾಯ್ತು ನಿಮ್ಗೆ ಕೊಡ್ಲಿಲ್ವ ಕೆಲಸ ಅಲ್ಲ ನೀವು ಮಾತಾಡುದು ಯಾವ ವರ್ಷದಲ್ಲಿ ಮಾಡುದು ಮೇಡಮ್ ನೀವು ಮಾತಾಡಿ ಮಾಡುದು ಆ ಯು ಸಾಟ್ ನೋ ಸಾಟ್ ವಾಟ್ ಇಸ್ ಅಲ್ಲ ಮಾಡಿ ನೀವು ನೋಡಿ ಮಾತಾಡ್ ಎಷ್ಟು ಸಮಯ ಮಾತಾಡ್ತಾ ಇರ್ತೀರಿ ಇನ್ನೊಂದು ಮಳೆಗಾಲ ಆಗುವ ಮಾತಾಡ್ತಾನೆ ಇರ್ತೀರಾ ಅಲ್ಲ ಯು ಟು ಡೂ ದ ವರ್ಕ್ ಪಬ್ಲಿಕ್ ಏನು ಅಂತಾರೆ ನೀವು ಒಂದು ದಿವಸ ನೋಡಿದ್ರೆ ಬ್ಯಾಂಗ್ಳೂರ್ ನಲ್ಲಿ ಇನ್ನೊಂದು ದಿವಸ ಬ್ಯಾಂಗ್ಳೂರ್ ನಿಮಗೆ ಮೀಟಿಂಗ್ ಆಯಿತು ಇಲ್ಲಿ ನೋಡ್ಕೊಂಡ್ರು ಯಾರು ನೋಡಿ ನನಗೆ ಸೆಕ್ರೆಟರಿ ಮೇಡಮ್ ಕರೀಲಿ ಇನ್ನೊಬ್ಬ ಮಿನಿಸ್ಟರ್ ಕಳೀರಿ ನನಗೆ ಅದೆಲ್ಲ ಅಗತ್ಯ ಇಲ್ಲ ಮೈ ಕಾನ್ಸ್ಟನ್ಸಿ ವರ್ಕ್ ಅಷ್ಟು ಗೆಟ್ ಇದೆ ಯು ಆರ್ ದ ಕಮಿಷನರ್ ಇಫ್ ಯು ಆರ್ ನಾಟ್ ಏಬಲ್ ಟು ಲೆಟ್ ಮೀನು ಐ ವಿಲ್ ಡೂ ಇಟ್ ಸುಮ್ಮನೆ ದಿವ್ಸಿದೀನಿ ಇವ್ರಿಗೆ ಹೇಳಿದೀನಿ ಸೆಕ್ರೆಟರಿ ಕಳೆದಿದ್ದಾರೆ ಅಲ್ಲೇ ಅದೇ ಮಾಡಿ ಇಲ್ಲಿ ಏನ್ ಮಾಡಬೇಡಿ ಅಲ್ಲಿ ಹೋದಾಗ ಇಲ್ಲಿ ಕೆಲಸ ಮಾಡಿಸೋಕ್ ಆಗಲ್ವ ನಿಮ್ಗೆ ಮೊನ್ನೆ ನಾನು ಹೇಳಿಲ್ಲ ಮೂರು ದಿವಸ ನೀವು ಅಂತ ನೀವೆಲ್ಲ ಯುಆರ್ ಟೇಕಿಂಗ್ ಗ್ರಾಂಟೆಡ್ ಅಲ್ಲ ನಾಳೆ ಎಲ್ಲ ಖರ್ಚು ಶುರು ಆಗ್ಬೇಕು ಹ